Koratagere ತಾಲೂಕಿನ ಅರಸಪುರ ಹಾಗೂ ಬಿಡಿಪುರ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಬರುವ ಬಿಳೆಕಲ್ಲಹಳ್ಳಿ, ಭಕ್ತರಹಳ್ಳಿ, ಕಾಶಾಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ನಾಲ್ಕಕ್ಕೂ ಹೆಚ್ಚು ಕೋಳಿ ಫಾರಂಗಳ ವಾಸನೆಯಿಂದ ಇಲ್ಲಿನ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಬಿಳೆಕಲ್ಲಹಳ್ಳಿ ಗ್ರಾಮದ ಸಮೀಪ ಇರುವ ನಲ್ಲಪ್ಪ ಕೋಳಿ ಫಾರಂನಲ್ಲಿ ಸಿಸಿ ಕ್ಯಾಮೆರಾಗಳು ಮರೀಚಿಕೆ, ಅಗ್ನಿಶಾಮಕ ದಳದ ಪರ್ಮಿಷನ್, ಸ್ಥಳೀಯ ಗ್ರಾಮ ಪಂಚಾಯತ್ ಪರ್ಮಿಷನ್, ಪಶು ಇಲಾಖೆಯ ಪರ್ಮಿಷನ್ ಹಾಗೂ ಹೈನುಗಾರಿಕೆಗೆ ಬೇಕಾದ ಯಾವ ಅನುಮತಿಯನ್ನ ಪಡೆದಿಲ್ಲ ಇಲ್ಲಿನ ಕೋಳಿ ಫಾರಂ ಮಾಲೀಕ ನಲ್ಲಪ್ಪ. ಅನಧಿಕೃತವಾಗಿ ಕೋಳಿ ಫಾರಂ ತೆರೆದಿರುವುದಲ್ಲದೆ ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ಭದ್ರತೆಯು ಮರೀಚಿಕೆಯಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೋಳಿ ಫಾರಂನಲ್ಲಿ ಕೆಲಸ ಮಾಡ್ತಾ ಇರುವ ಸಿಬ್ಬಂದಿ ಗ್ಲೌಸ್ ಹಾಗೂ ಮಾಸ್ಕ್ ಹಾಕಿಕೊಳ್ಳದೆ ಕೆಲಸ ಮಾಡ್ತಿದ್ದಾರೆ. ಹೊಟ್ಟೆಪಾಡಿಗಾಗಿ ವಲಸೆ ಬಂದು ಭಾಷೆ ಬಾರದ ಸಿಬ್ಬಂದಿಗಳ ಕೈಯಲ್ಲಿ ಹಗಲು ರಾತ್ರಿ ಎನ್ನದೆ ದುಡಿಸಿಕೊಳ್ಳಲಾಗ್ತಿದೆ. ಕೋಳಿಗಳಿಗೆ ಪೂರೈಸುವ ನೀರನ್ನೇ ಅಲ್ಲಿನ ಸಿಬ್ಬಂದಿ ಊಟಕ್ಕೆ ಹಾಗೂ ಕುಡಿಯುವುದಕ್ಕೂ ಬಳಸುವಂತಹ ಸ್ಥಿತಿ ಇದೆ ಎನ್ನುವ ಆರೋಪ ಕೇಳಿಬಂದಿದೆ. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಯಾಕೆ ಕಟ್ಟಿರೋದಂಗೆ?
ಸರ್, ಇದು ನೊಣದ ಕಾಟ. ಈ ಬಿಸಿಲು ಬ ಬಿಸಿಲು ಬೇರೆ ನಮ್ಗೆ ಹಿಂಸೆ, ಈ ನೊಣದಂತೂ ದೊಡ್ಡ ಹಿಂಸೆ. ಹಂಗಾಗಿ ನೊಣ ಕಂಟ್ರೋಲ್ ಆಗಲಿ ಅಂತೇಳಿ ಗೋಣಿ ಚೀಲ ಹೊಲ್ದು ಕಟ್ಟಿರೋದು ಸರ್. ಈ ಮೇವು ತಿಂದ್ಬಿಟ್ರೆ ಉಚ್ಕಂತ ಸರ್ ದನಗಳು. ಒಂದ್ ಹೊಸ ಅಂತೂ ಹುಚ್ಚಿ ಹುಚ್ಚಿ ಸತ್ತೇ ಹೋಯ್ತು ನಾನು. ಆ ಏನ್ ಮಾಡ್ತೀವಿ ಸರ್? ನೋಡಿ ಸರ್, ಹುಚ್ಚಿರೋದು ನೋಡಿ ಸರ್, ಬರೇ ನೊಣಗಳ್ದೆ ಕಾಟ. ಈ ಕಡೆ ಒಂದ್ ಕಡೆ ಬಿಸಿಲು, ಈ ಕಡೆ ನೊಣ. ಇತ್ತ ಅರ್ಧ ಕಿಲೋಮೀಟರ್ಗೆ ಒಂದು ಕೋಳಿ ಫಾರಂ ಸರ್, ಈ ಕಡೆ ಅರ್ಧ ಕಿಲೋಮೀಟರ್ಗೆ ಒಂದು ಕೋಳಿ ಫಾರಂ. ಈ ಕೋಳಿ ಫಾರಂ ಇಂದಾನೇ ನೊಣಗಳು ಜಾಸ್ತಿ ಆಗಿರೋದು. ಈ ನಮ್ಮೂರಾಗ ಯಾರ ಮನೆಗಾನ ನೋಡಿ ಸರ್, ಇಷ್ಟೊತ್ತಾದ್ಮೇಲೆ ಬಾಗ್ಲು ಹಾಕಬಿಡ್ತಾರೆ ನೊಣದ ಕಾಟಕ್ಕೆ, ಈಚೆಗೆ ಬರಲ್ಲ. ತಿರ್ಗಿ ಸಂಜೆ ಏಳು ಗಂಟೆ ಮೇಲೆ ಬಾಗಿಲು ತೆಗೆಯೋದು. ಅಷ್ಟು ನೊಣದ ಹಾವಳಿ ಆಗ್ಬಿಟ್ಟೆ ಸರ್.
ಆಯ್ತಾ? ಮುಗೀತಾ? ಮಾತಾಡಿದ್ ಮುಗೀತಾ? ಗೋವಿಂದಣ್ಣ, ಆ ಕರುಗಳಿಗೆ ಯಾವ್ದು ಕೊಡೋದು ನನಗೀಗ?
ಅಣ್ಣ, ಯಾವ್ದೋ ನಾನು ದೊಡ್ಡ.
ये मामूली पानी है ना।
ನೀರು ಯಾವ್ದು ಯೂಸ್?
खाना खाना बनाने का कौन सा पानी? ये पानी यूज कर रहे हैं ना?
पानी बोरिंग पानी है।
बोर बोर का पानी आप पीने को?
हाँ, बोर का पानी। पीने को।
पीने को भी वो पानी?
हाँ।
फिल्टर नहीं पानी मिल रहा है?
फिल्टर पानी कभी कभी बाहर जाता तो लाता है।
हाँ। कौन खाने पकाने वाले कौन हर दिन? कौन मैडम?
हम्म?
कौन खाने पकाने वाला हर दिन? ಇವ್ರು ಅಡುಗೆ ಮಾಡೋದು ಅವರಿಗೆ.
वो हिंदी नहीं आता तो कैसे बोलेंगे?
ಈಗ ಕಾಲ್ರ ಬರ್ಬೋದು, ಏನಾದ್ರು ಈ ಥರ ರೋಗಗಳೆಲ್ಲ ಬರ್ಬೋದು.
ಹ್ಞೂ
ಈಗ ನಮ್ಮ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾರು ಅಧಿಕಾರಿಗಳಾರು ಬಂದು ಇಲ್ಲೆಲ್ಲ ಏನು ಸ್ಪಂದಿಸಿ ಅದಕ್ಕೆ ಔಷಧಿ ಹೊಡೆಯೋದಾಯ್ತು, ಇನ್ನೊಂದು ಮತ್ತೊಂದು ಏನೂ ಮಾಡಿಲ್ಲ.
ಹ್ಞೂ
ಹಾಂ, ಅದಕ್ಕೋಸ್ಕರ ನಾವು ಹೋಗಿ ಅವ್ರ ಗಮನಕ್ಕೆ ತರಿಸ್ವಿ. ಪೇಪರ್ಗೂ ಬಂದೈತೆ ಆಲ್ರೆಡಿ, ಬಂದ್ರೂ ಏನು ಇದಕ್ಕೇನು ಕಿಮ್ಮತ್ತಿಲ್ಲ.
ಹ್ಞೂ
ಇದಕ್ಕೆ ಈ ಸಮಸ್ಯೆ ಏನಂತಂದರೆ, ಈಗ ಊಟ ಮಾಡ್ತಾ ಇರ್ತಾರೆ ಸಣ್ಣ ಮಕ್ಕಳು, ನಾವು ಕೂಡ ಒಳಗಡೆ ಊಟ ಮಾಡಕ್ಕೆ ಹೋಗ್ಕೊಂಡ್ರು ತಟ್ಟೆ ತುಂಬ ಬಂದು ನೊಣ ಕೂತ್ಕೊಂತ ಹೊಡ್ಕೊಂಡು ತಿನ್ನೋಂಥ, ಹೊಡ್ಕೊಂಡು ಹೊಡ್ಕೊಂಡು ಊಟ ಮಾಡೋಂಥ ಪರಿಸ್ಥಿತಿ ಬಂದೈತೆ ಈಗ.
ಏನು ಸಮಸ್ಯೆ ಆಗ್ತೈತೆ ಅಣ್ಣ ಅದರಿಂದ? ಹ್ಞೂ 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 ಹ್ಞೂ
ಈಗ ಹಾಲು ಕರಿತೀವಿ ಅಂತ ಹೋದ್ರೂ ಆ ಈ ನೊಣಗಳ ಕಾಟಕ್ಕೆ ಎಷ್ಟು ಔಷಧಿ ಸಿಂಪಡಿಸಿದ್ರು ಆತಾ ಇಲ್ಲ ಅವು ಹಸುವಿನ ಮೇಲೆ.
ಹ್ಞೂ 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 ಹ್ಞೂ
ಏನು ಮಾಡಿದ್ರು ಈಗ ಹಾಲು ಕರಿಯೋಕ್ಕೂ ಕಷ್ಟನೇ, ಆ ಮಟ್ಟಕ್ಕೆ ಬಂದ್ಬಿಟ್ಟೈತೆ ನಮಗೀಗ.
ಹ್ಞೂ ಸೊ ಅಡುಗೆ ಮಾಡೋದಕ್ಕೂ ಆಗ್ತಿಲ್ಲ, ಮಕ್ಕಳು ಊಟ ಮಾಡೋದಕ್ಕೂ ಆಗ್ತಿಲ್ಲ ಅಂತ.
ಅಡುಗೆ ಮಾಡೋಕ್ಕೂ ಆತಾ ಇಲ್ಲ, ಮಕ್ಕಳು ನಾವೇ ಆಯಿತು ಊಟ ಮಾಡ್ತೀವಿ, ಯಾರಿಗೆ ಮಾಟ ಊಟ ಮಾಡಿ ಬಿಸಿಲಲ್ಲಿ ಇರಲ್ಲ ಅದು, ನೆರಳ ನೆರಳಲ್ಲೇ ಇರ್ತೈತೆ ಅದು.
ಹ್ಞೂ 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 ಹ್ಞೂ
ಬಿಸಿಲು ರೈಸ್ ಆದ ರೈಸ್ ಆದಂಗೆ ಮನೆ ಒಳಗೆ ಬರ್ತಾವ ಅದು. ಹ್ಞೂ ಜಾಸ್ತಿ ಇದಾಗ್ಬಿಟ್ಟೈತೆ ಇದೊಂದು ಸಮಯ.
ಹ್ಞೂ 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 ಏನು ಕಾರಣ ಅಂತೀರ ಇದಕ್ಕೆಲ್ಲ?
ಅದು ಏನು ಕಾರಣ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಈಗ ಕೋಳಿ ಫಾರಮ್ ಸಮಸ್ಯೆನೇ ಐತೋ, ಈಗ ಈ ಸೀಸನ್ ಈಗ ಮಾವು ಬೇವಿನ ಸಮಸ್ಯೆ ಈಗ ಆ ಟೈಮಲ್ಲಿ ಇರ್ತತೆ.
ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿ ಇದ್ರದೇ ಅಂತಲೇ ಹೇಳೋಕ್ಕಾಗ್ತಾ ಇಲ್ಲ, ಇದ್ರದ್ದು ಅಂತ. ಈಗ ಅದೇ ವೈದ್ಯಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ
ಕೋಳಿ ಫಾರಂ
ಹ್ಞೂ
ಈ ಸೂಕ್ತವಾಗಿ ಏನಾನ ಒಂದು ಕ್ರಮ ಕೈಗೊಂಡ್ರೆ ಏನೋ ಒಂದು.
ವೈದ್ಯಾಧಿಕಾರಿಗಳು ಬಂದಿದ್ರಂತಲ್ಲ, ಏನಾದರೂ ಹೇಳಿದ್ರಾ?
ಅದು ನಾವಿರಲಿಲ್ಲ ಸರ್, ನಮಗೆ ಗೊತ್ತಿಲ್ಲ.
ಹ್ಞೂ
ಈಗ ಏನೋ ಊರಾಗೆ ನಾವೆಲ್ಲ ಹೋಗಿದ್ವಿ, ಗೊತ್ತಿಲ್ಲ ರೀ ಅದು.
ಹ್ಞೂ ನಿಮ್ಮ ಹೆಸರಣ್ಣ?
ಮಹಾಲಿಂಗಯ್ಯ ಬಿಳೆಕಳ್ಳಿ.
ಯಾವರು?
ಸಮಸ್ಯೆ ಏನಾಯ್ತು ಅಂದರೆ, ಊರು ತುಂಬ ಪೂರ್ತಿ ನೊಣ ಬಂದು ಹುಡುಗರಿಗೆ, ಸಣ್ಣ ಹುಡುಗರಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಅನನುಕೂಲ. ಇಲ್ಲಿಂದ ಪಕ್ಕದಾಗೆ ಒಂದು ಹತ್ತು ಅರ್ಧ ಕಿಲೋಮೀಟ್ರ್ನೊಳಗೆ ಒಂದು ಕೋಳಿ ಫಾರಮ್ ಐತೆ. ಕೋಳಿ ಫಾರಮ್ನಿಂದ ನಮಗೆಲ್ಲ ಊರಾಗ ತೊಂದರೆ ಆಗ್ತೈತೆ.
ಬೆಳಗ್ಗೆ ಎಂಟು ಗಂಟೆಗೆ ಬಾಗ್ಲು ಹಾಕಿದ್ರೆ
ಅದು ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಎಲ್ಲ ಜನರು ಮನೆ ಒಳಗೆ ಸೇರ್ಕೊಂಡವ್ರೆ, ಯಾರು ಈಚೆಗೆ ಬರೋಲ್ಲ ಈ ನೊಣದ ಕಾಟಕ್ಕೆ.
ಹ್ಞೂ ಹೇಳಿ ಹೇಳಿ. ಹ್ಞೂ
ಗೋಸ್ಕರ
ಎಷ್ಟು ದಿನದಿಂದ ಈ ಸಮಸ್ಯೆ ಸರ್?
ಒಂದು ಹದಿನೈದು ದಿವಸದಿಂದ ಅವಲೇ
ಹ್ಞೂ ಹ್ಞೂ ಏನು ಕಾರಣ ಅಂತ ಹೇಳ್ತೀರಿ ನೊಣಗಳು ಜಾಸ್ತಿ ಆಗಿರೋದಕ್ಕೆ?
ಕೋಳಿ ಫಾರಂ ಕಸ ಕಸದಿಂದ ಕಸದಿಂದಲೇ ಆಗಿರೋದು.
ಹಾಂ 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 ಏನು ಪ್ರತಿ ಮನೆ ತಗೂ ನೊಣಗಳಿದೆಯಾ?
ಎಲ್ಲ ಮನೆ ಹತ್ರನೂ ಊರ ತುಂಬ ಎಲ್ಲೂ ಕೂಣಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ಮಕ್ಕಳು ಮರಿಯವೆ, ದನ ಕರುಳವೆ, ನೀರು ಕುಡಿಯೋಕೆ ದನ ಕರುಳ ಮೇಲೆಲ್ಲ
ಹ್ಞೂ ದನ ಕರುಗಳ ಮೇಲೆಲ್ಲ ನೀವು ನೊಣ ಕುತ್ಕೋತಾವ?
ಹಾಂ, ಹೆಚ್ಚಿನ
ಕುಕ್ಕಂತೈತೆ.
ಹಾಂ
ಸಂಖ್ಯೆಗಿರ್ತಾವೆ ಸರ್.
ಹೆಚ್ಚಿನ ಸಂಖ್ಯೆಗೆ ಮರ್ರಂತವೆ ಜಾಸ್ತಿ.
ಹ್ಞೂ ಹ್ಞೂ
ಎಲ್ಲ ಸೊಳ್ಳೆ ಪದ್ರ ಕಟ್ಕೊಂಡು ಜೀವನ ಮಾಡ್ತಾ ಇದೀವಿ ಸರ್.
ಸೊಳ್ಳೆ ಪದ್ರ ಕಟ್ಕೊಂಡು ನಾವು ಜೀವನ ಮಾಡೋಂಗೆ ಆಗೈತೆ.
ಹ್ಞೂ ನಿಮ್ಮ ನಿಮ್ಮ ಹೆಸರಣ್ಣ?
ಹ್ಞೂ ದಾಸಣ್ಣ, ಬಿಳೆಕಳ್ಳಳ್ಳಿ.
ಮನೆಗೆಲ್ಲ ನೊಣ ಊಟದಾಗ ಊಟದಾಗ ಅದೇ ಊಟ ಮಾಡೋ ಹೋಗು, ಹಾಲು ಕರಿಯೋ ಹೋಗು, ಎಲ್ರಿಗೂ ಅವೇ.
ಹ್ಞೂ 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 ಹ್ಞೂ
ಊಟ ಮಾಡೋಕ್ಕಾಗಲ್ಲ.
ಊಟ ಮಾಡೋಕೆ ಆಗಲ್ಲ ನೊಣ.
ಏನು ಏನು ಹಾಂ
ಕೋಳಿ ಫಾರಮ್ ಒಂದು ಇದು ತವಿಂದ ಬಂದವೆ.
ಹ್ಞೂ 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 ಮನೆ ಒಳಗೆಲ್ಲ ಸೇರ್ಕೊಂಡು ನೊಣಗಳು ಜಾಸ್ತಿ ಆಗಿದೆಯಾ?
ಮನೆ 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 ಒಳಗೆಲ್ಲ ಸೇರ್ಕೊಂಡು ಜಾಸ್ತಿ ಆಗ್ಯಾವೆ.
ಹಾಂ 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 ಏನು ಸಮಸ್ಯೆ ಆಗ್ತೈತೆ ಅಜ್ಜಿ ಅದರಿಂದ, ನೊಣಗಳಿಂದ?
ಏನು ಹುಡುಗರು ಕಾಯಿಲೆ ಬತ್ತೈತೆ
ಹ್ಞೂ ಹ್ಞೂ ಹ್ಞೂ
ದೊಡ್ಡವ್ರ ಊಟ.
ಯಾವಲ್ಲಿ ತಿಂಗ್ಳಿಗಿಂದನೂ
ಹಾಂ
ಹ್ಞೂ
ಊಟ ಉಣ್ಲಿಕ್ಕಾಗಲ್ಲ, ಮುನುಗ್ಸಲ್ಲ,
ಹ್ಞೂ
ಹ್ಞೂ
ಮುನಿಕೊಂಡು ಮಕ್ ಮಕ್ಕೆ ಬಡಿತವೆ,
ಹಾಂ
ನಿದ್ದೆನೂ ಮಾಡೋಕ್ಕಾಗಲ್ಲ.
ಆಗಲ್ಲ.
ಹ್ಞೂ ದಿನ ದಿನ ಜಾಸ್ತಿನೇ ಆಗ್ತಾವ?
ದಿನ ದಿನಕ್ಕೂ ಜಾಸ್ತಿನೇ.
ಹ್ಞೂ ಹ್ಞೂ ನಿಮ್ಮ ಹೆಸರು ಜಿ?
ನಿಮ್ಮೂರು ಒಂದೇನಾ, ಇನ್ನು ಅಕ್ಕಪಕ್ಕದಾಗ ಎಲ್ಲಾನ ಆಗಿದೆಯಾ ಹೀಗೆ ಸರ್?
ನಮ್ಮ ಹೆಸರು ಲಕ್ಕಮ್ಮ. ಹೆಂಗ ಅಕ್ಕಪಕ್ಕ ನಾವು ಕಾ ಗೊತ್ತಿಲ್ಲ, ನಮ್ಮೂರಾಗ ಮಾತ್ರ ನಮ್ಮೂರಾಗ ಜಾಸ್ತಿ ಆಗೈತೆ.
ನಿಮ್ಮೂರಾಗ ಜಾಸ್ತಿ ಆಗಿದೆಯಾ? ಹ್ಞೂ ಯಾವ ಊರಿದು?
ಬಿಳೆಕಲ್ಲಲ್ಲಿ.
ನಿಮ್ಮ ಹೆಸರು ಜಿ?
ಲಕ್ಕಮ್ಮ.
Audio Jungle.